ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ತಮಟೆ ಚಳವಳಿ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬೆಟ್ಟಹಲಸೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ನಾಲ್ಕರಲ್ಲಿನ ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಾಗದ ಪೈಕಿ ಎರಡು ಎಕರೆ ನಾಲ್ಕೂವರೆ ಗುಂಟೆ ಜಾಗಕ್ಕೆ ತಾತ್ಕಾಲ್ ಪೋಡಿಯನ್ನು ಮಾಡಲು ದಲಿತ ವಿರೋಧಿ ದಲಿತ ಭ್ರಷ್ಟ ಅಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತಾಂತ್ರಿಕ ಸಹಾಯಕರು ಹಾಗೂ ಪದನಿಮಿತ್ತ ಭೂ ದಾಖಲೆಗಳ ಉಪನಿರ್ದೇಶಕರಾದ ಕುಸುಮಲತಾ ರವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ ಆರ್ ಮುನಿರಾಜುರವರು ವಾಹಿನಿಯೊಂದಿಗೆ ಮಾತನಾಡಿದರು.
ಇವತ್ತು ನಾವು ಬೆಟ್ಟಹಲಸೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ನಾಲ್ಕರ ಜಮೀನಿನ ವಿಚಾರವಾಗಿ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟಕ್ಕೆ ನಮಗೆ ಆನ್ಸರ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ನಮ್ಮ ಈಗ ಜೆ ಡಿ ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಬೇಕಾಗಿದ್ದಂಥವ್ರೆ ನಮಗೆ ನಿನ್ನೆ ಸಂಜೆ ನಾಲ್ಕು ಗಂಟೆ ಐವತ್ತ ಎಂಟು ನಿಮಿಷದಲ್ಲಿ ಫೋನ್ ಮಾಡಿ ಮತ್ತು ಐದು ಗಂಟೆ ಅರವತ್ತು ಐದು ನಲವತ್ತೆಂಟರಲ್ಲಿ ಫೋನ್ ಮಾಡಿ ನಿಮಗೇನು ಅನ್ಯಾಯ ಆಗಿದೆಯೋ ಅದನ್ನು ನಾನು ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಆ ವಿಚಾರ ಏನಂದರೆ, ನಾವು ಮುನ್ನೂರ ಅರವತ್ನಾಲ್ಕು ಸರ್ವೆ ನಂಬರ್ ಬೆಟ್ಟಹಲಸೂರು ಗ್ರಾಮ ಸರ್ವೆ ನಂಬರ್ ಮುನ್ನೂರ ಅರವತ್ನಾಲ್ಕು ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಾಗ ಇರ್ತದೆ. ಅದರಲ್ಲಿ ದಲಿತರೇ ಅನುಭವದಲ್ಲಿದ್ದರೆ ಕೆಲವು ರಾಧಾಕೃಷ್ಣ ಅನ್ನೋನು ಈ ಪ್ರಜ್ವಲ್ ರೇವಣ್ಣವರವರ ಬೇನಾಮಿ ಆಸ್ತಿಗಳಲ್ಲಿ ಆಸ್ತಿ ಮಾಡೋಕೆ ಹೋಗಿ ಲೂಟಿ ಮಾಡೋಕೆ ಹೋಗಿ ದಲಿತರಿಗೆ ಅನ್ಯಾಯ ಮಾಡಿರ್ತಾರೆ. ಈ ವಿಚಾರದಲ್ಲಿ ಪಿ ಟಿ ಸಿ ಎಲ್ ದಾವೆ ಕೇಸು ಬಾಕಿ ಇರ್ತದೆ. ಆಮೇಲೆ ಪೋಡಿ ಆಗಬಾರ್ದು ಅಂತೇಳಿ ನಾವು ಕೇಸ್ ವ್ಯವಸ್ಥಿತವಾಗಿ ಕೇಸ್ ಹಾಕಿದ್ದೀವಿ. ಅನಂತರ ಬಂದ್ಬಿಟ್ಟು ತಿರ್ಗಾ ಪೋಡಿಗೆ ಬಂದಿದ್ದರು. ಪೋಡಿಗೆ ನಮ್ಗೆ ಅವಕಾಶ ಕೊ ಪೋಡಿಯಲ್ಲಿ ನಾವು ಭಾಗವಹಿಸೋದಕ್ಕೆ ವಕಾಲತ್ತು ಹಾಕಿಸೋಕ್ಕೆ ನಮಗೆ ಜಿಲ್ಲಾಧಿಕಾರಿಗಳು ನ್ಯಾಯಾಲಯ ನಮ್ಗೆ ಅವಕಾಶ ಕೊಟ್ಟಿರಲಿಲ್ಲ. ನಮ್ಗೆ ಅವಕಾಶ ಕೊಡೋಕೆ ಮುಂಚಿತವಾಗಿ ಆಮೇಲೆ ಅವ್ರಿಗೆ ಭಾಳ ಇದು ಬಂದ್ಬಿಡ್ತಂತೆ, ಏನೋ ಆಫರ್ಗಳು ಜಾಸ್ತಿ ಬಂತಂತೆ, ಆಮೇಲೆ ಬೆದರಿಕೆಗಳು ಜಾಸ್ತಿ ಬಂತಂತೆ, ನಾವು ನೀವು ಮಾಡಲೇಬೇಕು ಅಂತಂತ ಹೇಳಿದ್ರಂತೆ ಮೇಡಮ್ ಅವ್ರಿಗೆ ಆರ್ಡ್ರು. ಆ ಒಂದು ವಿಚಾರದಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತಂತ ಹೇಳ್ಬಿಟ್ಟು ಅವ್ರು ಮಾಡಿಬಿಟ್ಟಿದ್ದಾರೆ. ಅವ್ರು ಮಾಡಿರೋದನ್ನು ತಪ್ಪೊಪ್ಕೊಂಡು ನನ್ನ ಹತ್ರ ಫೋನಲ್ಲಿ ಮಾತಾಡಿದ್ದಾರೆ. ದಯವಿಟ್ಟು ಆಯಿತು, ಇದೆಲ್ಲ ಬೆ ಆ ಪ್ರೆಷರ್ ಹಂಗಿರ್ತದೆ, ಆ ಚೇರಲ್ಲಿ ಕೂತ್ಕೊಂಡ್ರೆ ಇಷ್ಟು ಪ್ರೆಷರ್ ಇರ್ತದೆ, ಆಮೇಲೆ ನೀವು ಕೂತ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತಾ ಇತ್ತು ಅಂತೇಳಿ ನನಗೆ ಹೇಳಿದ್ರು ಅವರು. ಆ ಹೇಳಿದ್ರು ಸಹ ನಾನು ಆ ವಿಚಾರದಲ್ಲಿ ನಾನು ಇದು ಮಾಡೋಕ್ಕೋಗಿಲ್ಲ. ದಲಿತರ ಜಾಗ ದಲಿತ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದಾಗ, ಇಲ್ಲ ಜೆ ಡಿ ಎಲ್ಲರಿಗೆ ಜೆ ಡಿಗೆ ಹಾಕಿ ನೀವು, ನಾನೇ ಸ್ಟೇ ಕೊಡಿಸ್ತೀನಿ ಅಂತಂತೇಳಿ ಅವರ ಮೇಡಮ್ ಅವರ ಪರವಾಗಿ ಒಬ್ಬರು ನಿಂತ್ಕೊಂಡು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇನ ಮುಂದುವರೆದ ಭಾಗದಲ್ಲಿ ಅವ್ರು ಏನಾದರೂ ಸ್ಟೇ ಆರ್ಡರ್ ಕೊಡಿಸಿ ದಲಿತರಿಗೆ ಏನಾನ ನ್ಯಾಯ ಕೊಡಿಸಿಲ್ಲ ಅಂದರೆ ಇನ್ನೂ ಉಗ್ರವಾದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ ಅಂತಂತೇಳಿ ಆ ಒಂದು ವಿಚಾರನ ನಾವು ಇವತ್ತು ತಾತ್ಕಾಲಿಕವಾಗಿ ನಾವು ಮನವಿ ಕೊಟ್ಟು ನಾವು ಮುಂದೂಡ್ತಾ ಇದ್ದೀವಿ ಸರ್.